ಇವತ್ತು ನಾವು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ದಾವಣಗೆರೆ ಇದರ ವತಿಯಿಂದ ಇವತ್ತು ನಾವು ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಮೂಲಭೂತ ಸೌಕರ್ಯಗಳು ಮತ್ತು ಕೆಲಸದ ಕಾರ್ಯಭಾರವನ್ನು ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ನಾವು ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಇವತ್ತು ನಾವು ತಾಲೂಕು ಮತ್ತು ಜಿಲ್ಲೆ ರಾಜ್ಯದ ವತಿಯಿಂದ ಇವತ್ತು ನಾವು ಏಕಕಾಲದಲ್ಲಿ ಇವತ್ತು ನಾವು ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹಮ್ಮಿಕೊಳ್ಳಿಕ್ಕೆ ಆದಂಥ ಮುಖ್ಯವಾದ ಕಾರಣಗಳು ಇವತ್ತು ನಿಮಗೆಲ್ಲ ತಿಳಿದಿದೆ. ಒಬ್ಬ ಗ್ರಾಮ ಆಡಳಿತಾಧಿಕಾರಿ ಅಂದರೆ ಜನಗಳ ಸೌಲಭ್ಯ, ಜನನದಿಂದ ಹಿಡಿದು ಅವರ ಮರಣದವರೆಗೂ ಕೂಡ ಇವತ್ತು ಜನಗಳು ನಮ್ಮನಿಗೆ ನಮ್ಮ ಒಂದು ಕಚೇರಿಗೆ ಒಂದು ಆಗಮಿಸ್ತಾ ಇದ್ದಾರೆ. ಅಂತಹ ಒಂದು ಮಾತೃ ಇಲಾಖೆ, ಒಂದು ತಾಯಿ ಇಲಾಖೆ ಅಂತಲೇ ಹೇಳ್ಬೋದು. ಅಂತಹ ಇಲಾಖೆ ನೌಕರರಿಗೆ ಇವತ್ತು ಇರುವ ಮೂವತ್ತಾರು ಇಲಾಖೆಗಳಿಗೆ ಎಲ್ಲರಿಗೂ ಕೂಡ ಸ್ಥಳಾವಕಾಶವನ್ನು, ಜಮೀನನ್ನು ಕಾಯ್ದಿರಿಸುವ ನಾವು ನಮಗೆ ಆದ ಸರಿಯಾದ ರೀತಿಯ ಕುತ್ಕೊಳ್ಳಿಕ್ಕೆ ಒಂದು ಐದು ಸೆನ್ಸು ಹತ್ತು ಸೆನ್ಸಲ್ಲಿ ಒಂದು ಬಿಲ್ಡಿಂಗನ್ನು ಕಟ್ಟಿ ನಮಗೆ ಆದಂಥ ಒಂದು ಸುಸಜ್ಜಿತವಾದ ಒಂದು ಕಟ್ಟಡದ ವ್ಯವಸ್ಥೆ ಇವತ್ತು ಇಲ್ಲ. ಇವತ್ತು ನಾನು ತಮ್ಮ ಮಾಧ್ಯಮದ ಮಿತ್ರರೊಂದಿಗೆ ಹೇಳ್ಕೊ ಹಂಚಿಕೊಳ್ಳಿಕ್ಕೆ ಬಯಸುವ ಮುಖ್ಯವಾದ ವಿಷಯ ಏನಂದರೆ, ಇವತ್ತಿನ ಈ ಕೆಲಸದ ಒತ್ತಡ, ಕಾರ್ಯಭಾರದ ಒತ್ತಡದಿಂದ ನೀವು ಕಳೆದ ಒಂದು ವರ್ಷದ ಅವಧಿಯಲ್ಲಿ ಕನಿಷ್ಠ ನಲವತ್ತೈದು ಐವತ್ತು ವರ್ಷದ ಒಳಗೆ ವಯೋಮಿತಿಯಲ್ಲಿ ವಯಸ್ಕ ಸರ್ಕಾರಿ ನೌಕರರು ಈಗಾಗಲೇ ಸಾವನ್ನಪ್ಪಿರುವುದನ್ನು ನಮ್ಮ ಕಣ್ಣು ಮುಂದೆ ನಿದರ್ಶನಗಳಿವೆ. ಬೆಳ್ತಂಗಡಿ ತಾಲೂಕು, ಪುತ್ತೂರು ತಾಲೂಕು, ಹಲವಾರು ತಾಲೂಕು ಕಚೇರಿಗಳಲ್ಲಿ ಇವತ್ತು ನಮ್ಮ ನೌಕರರು ಏನಾಗಿದ್ದಾರೆ ಅಂದರೆ ಒಂದು ಒತ್ತಡದ ನಡುವೆ, ಕೆಲಸದ ಒತ್ತಡದ ನಡುವೆ ಸಿಲುಕಿ ಇವತ್ತು ಮಾನಸಿಕವಾಗಿ, ದೈಹಿಕವಾಗಿ ಜರ್ಜರಿತರಾಗಿ ತಮ್ಮ ಕೌಟುಂಬಿಕ ಜೀವನವನ್ನು ಕೂಡ ಮರೆತು ಈ ಒಂದು ಮಾನಸಿಕ ಒತ್ತಡದಿಂದ ಬ ಇವತ್ತು ಬಿದ್ದು ಹಲವಾರು ಕಾಯಿಲೆಗಳ, ರೋಗಗಳ ಒಂದು ಗುಡಾಣನ ಇವತ್ತು ನಾವು ಮಾಡ್ಕೊಳ್ತಾ ಇದ್ದೇವೆ. ಬಿ ಪಿ ಬಂದಿದೆ, ಶುಗರ್ ಬಂದಿದೆ, ಸಕ್ಕರೆ ಕಾಯಿಲೆ ಬಂದಿದೆ, ಮತ್ತು ಹೃದಯ ರೋಗ, ಮತ್ತು ಮೆದುಳಿನ ಬ್ರೈನ್ ಟ್ಯೂಮರ್ ಅಂತ ಮಾರಕ ಕಾಯಿಲೆಗಳು ಇವತ್ತು ನಮ್ಮನ್ನು ಒಂದು ಆವರಿಸ್ಕೊಳ್ತಾ ಆವರಿಸ್ಕೊಳ್ತಾ ಇದ್ದಾವೆ. ಕಾರಣ ಇಷ್ಟೇ, ನಮಗೆ ಇವತ್ತು ಒಂದು ನಿರ್ದಿಷ್ಟವಾದ ಒಂದು ಕೆಲಸದ ಒತ್ತ ಕಾರ್ಯಭಾರದ ಒಂದು ಜಾಬ್ ಚಾರ್ಟ್ ಇವತ್ತು ನಮಗೆ ಇಲ್ಲ. ಒಂದು ಸರ್ಕಾರಿ ನೌಕರನಿಗೆ ಕಚೇರಿಯ ಅವಧಿ ಅಂದರೆ ಅಂದಾಜು ಒಂದು ಹತ್ತು ಗಂಟೆಯಿಂದ ಐದು ಗಂಟೆ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಒಂದು ಕಚೇರಿಯ ಸಮಾಧಿ ಸಮಯವನ್ನು ಸರ್ಕಾರವೇ ಈ ನಿಗದಿಪಡಿಸಿದೆ. ಇಂತಹ ಅವಧಿಯಲ್ಲಿ ನಮ್ಮಿಂದ ಆಗ್ತಕ್ಕಂಥ ಆ ಕೆಲಸವನ್ನು ನಮ್ಮಿಂದ ಆಗ್ತಕ್ಕಂಥ ಒಂದು ಇಲಾಖೆಗೆ ಸೇವೆಯನ್ನು ಪಡ್ಕೊಂಡು ನಮ್ಮನ್ನು ಐದೂವರೆ ನಂತರ ಒಂದು ಮುಕ್ತವಾಗಿ ನಮ್ಮ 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 ಮನೆಗಳಿಗೆ ಹೋಗಲಿಕ್ಕೆ, ನಮ್ಮ ನಮ್ಮ ಸಾಂಸಾರಿಕ ಜೀವನ ಜೊತೆಗೆ, ನಮ್ಮ ಮಕ್ಕಳೊಂದಿಗೆ, ನಮ್ಮ ತಂದೆ ತಾಯಿಗಳೊಂದಿಗೆ, ನಮ್ಮ ಪತ್ನಿಯರೊಂದಿಗೆ ಬೆರೀಲಿಕ್ಕೆ ಇವತ್ತು ನಮಗೆ ಅವಕಾಶ ಸಿಗದೇ ಇರುವಂಥ ಪರಿಸ್ಥಿತಿ ಆಗಿದೆ. ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಹೇಳಬೇಕಂದ್ರೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳನ್ನು, ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಇವತ್ತು ಗ್ರಾಮ ಆಡಳಿತಾಧಿಕಾರಿಗೆ ಕೂತ್ಕೊಳ್ಳಿಕ್ಕೆ ನಾನು ಆಗಲೇ ಹೇಳಿದೆ, ನಮಗೆ ಆದಂಥ ಒಂದು ನಿರ್ದಿಷ್ಟ ಸ್ಥಳ ಇಲ್ಲ. ಸರ್ಕಾರದ ಹಲವಾರು ಯೋಜನೆಗಳು ಇವತ್ತು ಆ ಸರ್ಕಾರದ ಮಟ್ಟದಿಂದ ಗ್ರಾಮ ಮಟ್ಟದವರೆಗೆ ತಲುಪಬೇಕಂದ್ರೆ ನಮ್ಮದೇ ಆದಂಥ ಕಾರ್ಯ ಮಹತ್ತರವಾಗಿದೆ. ಇಂತಹ ಕಾರ್ಯಗಳನ್ನು ನಾವು ಮಾಡಬೇಕಾದ್ರೆ ನಮಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಎಲ್ಲ ಆ್ಯಪ್ಗಳ ಮುಖಾಂತರ, ಎಲ್ಲ ಗಣಕಯಂತ್ರದ ಮುಖಾಂತರ ನಿರ್ವಹಿಸಬೇಕಂತ ಸರ್ಕಾರ ನಿಗದಿಪಡಿಸಿದೆ. ನಾವೇನು ತಾಂತ್ರಿಕವಾದ ಪರಿಣಿತಿಯಾದಂಥ ಆ ಒಂದು ತಾಂತ್ರಿಕ ಪದವಿಯನ್ನು ನಾವು ಪಡೆದಿಲ್ಲ. ತಾಂತ್ರಿಕ ಪದವಿಯ ಜೊತೆಗೆ ನಮಗೆ ಮೂಲಭೂತ ಸೌಕರ್ಯಗಳಾದ ಮೊಬೈಲನ್ನು, ಕಂಪ್ಯೂಟ್ರನ್ನು, ಲ್ಯಾಪ್ಟಾಪು, ಸ್ಕ್ಯಾನರ್, ಪ್ರಿಂಟರ್ ಇಂತಹ ಮೂಲಭೂತ ಸೌಕರ್ಯಗಳನ್ನು ಯಾವುದೇ ಒಂದೇ ಒಂದು ಸೌಕರ್ಯಗಳನ್ನು ನೀಡದೆ, ಮೊಬೈಲ್ ಸೇವೆಯನ್ನು ನೀಡದೆ ನೀವು ಸರ್ಕಾರದ ಹಲವಾರು ಮಹತ್ತರ ಕಾರ್ಯಗಳನ್ನು ಮಾಡಿ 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 ಅಂತ ಮೇಲಿಂದ ಮೇಲೆ ನಮಗೆ ಒತ್ತಡ ಬೀಳ್ತಾ ಇದೆ. ಇಂತಹ ಒತ್ತಡದಿಂದ ಇವತ್ತು ಎಲ್ಲ ಒಂದು ತಾಲೂಕಿನ ಇರ್ಬೋದು, ಜಿಲ್ಲೆಯ, ರಾಜ್ಯದ ಎಲ್ಲ ಒಂದು ಗ್ರಾಮ ಆಡಳಿತಾಧಿಕಾರಿಗಳು ಇವತ್ತು ಸಂಕಷ್ಟದ ನಡುವೆ ಸಿಲುಕಿದ್ದಾರೆ. ನೋಡಲಿಕ್ಕೆ ಇವತ್ತು ಸಮಯ ಇಲ್ಲ, ವಯೋವೃದ್ಧರಿಗೆ ಮಾತ್ರೆ ನೀಡಲಿಕ್ಕೆ ಸಮಯ ಇಲ್ಲ, ಮಕ್ಕಳೊಂದಿಗೆ ಬೆರೀಲಿಕ್ಕೆ ಸಮಯ ಇಲ್ಲ, ಸಾಂಸಾರಿಕ ಜೀವನದೊಂದಿಗೆ ಎಲ್ಲರೂ ವೈಯಕ್ತಿಕ ಜೀವನ ನಡೆಸಬೇಕು ಯಾವುದೇ ಮಾಹಿತಿ ಇಲ್ಲ. ಬೆಳಗ್ಗೆ ಎದ್ದರೆ ಸಾಕು, ಸಂಜೆವರೆಗೂ ದುಡಿ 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 ಅಷ್ಟೇ, ಬೇರೆ ಏನು ನಮಗೆ ಒಂದು ಸೌಲಭ್ಯ ಇಲ್ಲ. ದಯವಿಟ್ಟು ನಾನು ತಮ್ಮಲ್ಲಿ ಈ ಒಂದು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಳ್ಳೋದೇನೆಂದರೆ, ನಮ್ಮದೇ ಆದಂಥ ಒಂದು ಚೌಕಟ್ಟನ್ನು ಕೊಡಿ, ಕೆಲಸದ ಒಂದು ಒತ್ತಡದ ಸಮಯವನ್ನು ನಿವಾರಿಸಿ, ಒಂದು ಹತ್ತು ಗಂಟೆಯಿಂದ ಐದು ಮೂವತ್ತರೊಳಗೆ ಒಂದು ಕಚೇರಿಯ ಕಾರ್ಯಗಳನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಕೊಡಿ. ನಮ್ಮಿಂದ ಆಗ್ತಕ್ಕಂಥ ಕಾರ್ಯಗಳನ್ನು ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಟ್ಟು ಸರ್ಕಾರದ ಯಾವುದೇ ಮಹತ್ತರ ಕಾರ್ಯಗಳನ್ನು ಜನರ ಮೂಲೆ ಮೂಲೆಗೆ ತಲುಪಲಿಕ್ಕೆ ನಾವು ಸಜ್ಜರಿದ್ದೇವೆ. ನಮ್ಮ ತಾಲೂಕು ಆಡಳಿತದಿಂದ ನಾವು ಬದ್ಧರಾಗಿದ್ದೇವೆ. ಈಗ ನೋಡಿ, ಆ ತಾಲೂಕಿನಲ್ಲಿರ್ತಕ್ಕಂಥ ಗ್ರಾಮ ಗ್ರಾಮ ಆಡಳಿತಗಾರರ ಸಂಖ್ಯೆ ಕೇವಲ ಬೆರಳೆಣಿಕೆ ಹದಿನೈದು ಗ್ರಾಮದ ಇದ್ದೇವೆ. ಮೂವತ್ತ್ಮೂರು ಗ್ರಾಮಗಳು ಇವತ್ತು ನಮ್ಮ ತಾಲೂಕಲ್ಲಿ ಇದ್ದೇವೆ. ಆ ತಾಲೂಕಿಗೆ ಸಂಪೂರ್ಣವಾದ ಎಲ್ಲ ಒಂದು ಗ್ರಾಮಾಧಿಕ ಆಡಳಿತಾಧಿಕಾರಿಗಳ ನೇಮಕಾತಿ ಆಗಬೇಕು. ಈಗ ಒಂದು ಗ್ರಾಮಕ್ಕೆ ನಾವು ಭೇಟಿಯನ್ನು ನೀಡಿದಾಗ ಗ್ರಾಮದಲ್ಲಿ ನಾವು ಲಭ್ಯರಿಲ್ಲ, ಜನಗಳ ಕಷ್ಟಕ್ಕೆ ನಾವು ಸ್ಪಂದಿಸಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಇಷ್ಟೇ, ಸರ್ಕಾರ ನಮಗೆ ಕೊಟ್ಟಂತಹ ಒಂದು ಆಧಾರ್ ಸೀಡಿಂಗ್ ಇರ್ಬೋದು, ಲ್ಯಾಂಡ್ ಬೀಟ್ ಇರ್ಬೋದು, ಬೆಳೆ ವಿಮೆ ಕಾರ್ಯ ಇರ್ಬೋದು, ಪ್ರತಿಯೊಂದು ಕಾರ್ಯವನ್ನು ನಾವು ಇವತ್ತು ಫೀಲ್ಡಲ್ಲಿ ಹೋಗಿ ನಿರ್ವಹಣೆ ಮಾಡಲೇಬೇಕು. ಫೀಲ್ಡಲ್ಲಿ ನಿರ್ವಹಣೆ ಮಾಡೋಂಥ ಸಂದರ್ಭದಲ್ಲಿ ಕಚೇರಿಗೆ ಆಗಮಿಸಿದಂಥ ಜನಗಳನ್ನು ನೋಡಲಿಕ್ಕೆ ನಮಗೆ ಸಮಯ ಸಿಗ್ತಾ ಇಲ್ಲ. ಕಚೇರಿಗೆ ಬಂದಂಥ ಜನ ಜನರ ಕಷ್ಟಗಳ ಅಹವಾಲನ್ನು ಸ್ವೀಕರಿಸಲಿಕ್ಕೆ ಇವತ್ತು ನಮ್ಮಿಂದ ಆಗ್ತಾ ಇಲ್ಲ.
ನಾನು ಕೇಳ್ಕೊಳ್ಳೋದಿಷ್ಟೇ, ಜನಗಳನ್ನು ಅವರ ಕಷ್ಟಗಳನ್ನು ನಿವಾರಿಸಲಿಕ್ಕೆ, ಜನಗಳ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಮಗೆ ಅವಕಾಶ ಮಾಡಿ ಕೊಡಿ. ಕಾರ್ಯಭಾರದ ಒತ್ತಡವನ್ನು ಕಡಿಮೆ ಮಾಡಿ, ನಮಗೆ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರದ ವತಿಯಿಂದ ನೀಡಿ, ನಮಗೆ ಕೂತ್ಕೊಳ್ಳಿಕ್ಕೆ ಒಂದು ಅವಕಾಶ ಒಂದು ಕೊಡಿ, ಮೂಲಭೂತ ಸೌಕರ್ಯಗಳನ್ನು ಕೊಡಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಈ ಎಲ್ಲ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ನಮ್ಮ ಮೂಲಭೂತ ಸೌಕರ್ಯಗಳನ್ನು, ನಮ್ಮ ಕಾರ್ಯಭಾರದ ಒತ್ತಡವನ್ನು ಮತ್ತು ರಜಾ ದಿನಗಳಲ್ಲಿ, ಮುಖ್ಯವಾಗಿ ರಜಾ ದಿನಗಳಲ್ಲಿ ಕೂಡ ಇವತ್ತು ಗ್ರಾಮ ಆಡಳಿತ ಅಧಿಕಾರಿಗಳು ಕೆಲಸ ಮಾಡ್ತಕ್ಕಂಥ ಸಂದರ್ಭ ಇವತ್ತು ಒದಗಿ ಬಂದಿದೆ. ಮೊದಲೇನೇ ಆಗಿತ್ತಂದರೆ ಚುನಾವಣೆ ಸಂದರ್ಭ ಇರ್ಬೋದು, ಅತಿವೃಷ್ಟಿ ಸಂದರ್ಭದಲ್ಲಿರ್ಬೋದು, ಇಂತಹ ಸಂದರ್ಭದಲ್ಲಿ ಮಾತ್ರ ತುರ್ತು ಪರಿಸ್ಥಿತಿಯಲ್ಲಿ ನಮ್ಮನ್ನು ಕರಿತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಒಂದು ರ್ಯಾಂಕಿಂಗ್ ಸಿಸ್ಟಮ್ ಇರ್ಬೋದು, ಒಂದು ರ್ಯಾಂಕಿಂಗ್ ಸಿಸ್ಟಮ್ಗೋಸ್ಕರ ನಮ್ಮನ್ನು ಜೀತದ ಥರ ಇವತ್ತು ನಾವು ದುಡಿಯುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಅಂಥ ಒಂದು ಜೀತ ಮುಕ್ತಿಯಿಂದ ನಮಗೆ ಮುಕ್ತಿಯನ್ನು ಕೊಡಿ, ಕಾರ್ಯ ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಸೌಕರ್ಯವನ್ನು ಕೊಡಿ, ಮುಖ್ಯವಾಗಿ ನಮ್ಮ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿ, ಆರೋಗ್ಯ ಕಡೆ ನಮ್ಮ ಗಮನವನ್ನು ಹರಿಸಿ ನಾವು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಮಗೆ ಆ ಸಂತೋಷದಾಯಕ, ಆರೋಗ್ಯಕರವಾದ ದೈಹಿಕ ಮಾನಸಿಕ ಆರೋಗ್ಯ ವಾತಾವರಣ ನಿರ್ಮಾಣ ಮಾಡಿಕೊಟ್ಟು ಇವತ್ತು ಸರ್ಕಾರದ ಸಾವಿರಾರು ಯೋಜನೆಗಳನ್ನು, ಸಾವಿರಾರು ಕಾರ್ಯಗಳನ್ನು ಇವತ್ತು ನಾವು ಜನರ ಮನೆ ಮನೆ ಬಾಗಿಲುಗಳಿಗೆ ತಲುಪಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ತಾಲೂಕು ಆಡಳಿತದ ವತಿಯಿಂದ ತಮ್ಮಲ್ಲಿ ವಿನಂತಿಸಿ ಮಾ ವಿನಂತಿಸಿಕೊಳ್ತಾ ಇದ್ದೇನೆ.
ಆರೋಗ್ಯ ಕಡೆ ಜೀವನ ಮಾಡೋದು. ನಾವು ನಮ್ಮ ಒತ್ತಡ ಮತ್ತು ಬೇಡಿಕೆಗಳನ್ನು ಈಡೇರಿಸಲು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಈ ದಿನ ತಾಲೂಕು ಕಚೇರಿ ಪುತ್ತೂರಲ್ಲಿ ಮಾಡ್ತಾ ಇರ್ತೇವೆ. ಇಲ್ಲಿ ಯಾವುದೇ ನಾವು ಕೆಲಸ ಮಾಡೋಕ್ಕೆ ಸಿದ್ಧರಿದ್ದೇವೆ. ಯಾವುದೇ ಒಬ್ಬ ಸೈನಿಕನಿಗೆ ಯುದ್ಧ ಮಾಡಬೇಕಾದ್ರೆ ಅದಕ್ಕೆ ಬೇಕಾದ ಶಸ್ತ್ರಾಸ್ತ್ರಗಳು ಬೇಕು. ನಮ್ಮ ಬೇಡಿಕೆ ಇರುವಂಥದ್ದು ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಮತ್ತು ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಸಿಕ್ಸ್ಟೀನ್ ಎ ತೆಗೆದು ಅವರವರ ಸ್ವಂತ ಊರಿನಲ್ಲಿ ಅವರ ವೃದ್ಧಾಪ್ಯ ತಂದೆ ತಾಯಿಗಳನ್ನು ಮತ್ತು ಪತಿ ಪತ್ನಿ ಪ್ರಕರಣಗಳನ್ನು ಪರಿಶೀಲಿಸಿ ಅದನ್ನು ಒಂದು ವರ್ಗಾವಣೆಗೆ ಅನುವು ಮಾಡಿಕೊಡ್ಬೇಕು ಸರ್ಕಾರ ಮಟ್ಟದಲ್ಲಿ. ಮತ್ತು ಹತ್ತು ಗಂಟೆಯಿಂದ ಐದೂವರೆವರೆಗೆ ಎಷ್ಟು ಕಾರ್ಯ ಮಾಡಬೇಕು, ಮಾಡುವಂಥದ್ದು ಶಕ್ತಿ ಇದೆ. ಅವರೇ ಒಂದು ಪ್ರಾಯೋಗಿಕವಾಗಿ ಕೂತು ಮೇಲ್ಮಟ್ಟದ ಉನ್ನತ ಅಧಿಕಾರಿಗಳು ತಳಮಟ್ಟದಲ್ಲಿ ಬಂದು ಕೂತು ನಮಗೆ ಪ್ರಾಯೋಗಿಕವಾಗಿ ನಾವೇ ಎಷ್ಟು ಕೆಲಸ ಮಾಡ್ತೀವಿ, ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳಿದರೆ ಅದರ ಡಬಲ್ ಕೆಲಸವನ್ನು ನಾವು ಮಾಡಲು ಸಿದ್ಧರಿದ್ದೇವೆ. ಇವರು ಹತ್ತು ಪಟ್ಟು ಕೆಲಸವನ್ನು ಹೇಳ್ತಾ ಇದ್ದಾರೆ. ಹತ್ತು ಪಟ್ಟು ಕೆಲಸ ಮಾಡಬೇಕಾದ್ರೆ ಈಗ ಒಬ್ಬ ವ್ಯಕ್ತಿ ಹತ್ತು ಕೆ ಜಿ ಭಾರ ಹೊರ್ಬೋದು, ನೂರೈವತ್ತು ಕೆ ಜಿ ಭಾರವನ್ನು ಹೊರಿಸ್ತಾ ಇದ್ದಾರೆ. ಇದರಿಂದಾಗಿ ನಮಗೇನಾಗಿದೆ, ಮತ್ತು ಜಾ ಯಾವುದೇ ಜಾಬ್ ಚಾರ್ಟ್ ಇಲ್ಲ ಇಲ್ಲದೆ ಇರೋದ್ರಿಂದ ಪ್ರತಿಯೊಂದಕ್ಕೂ ನಮ್ಮ ಅಂಕಿ ಅಂಕಿ ಅಂಶಗಳನ್ನು ಕೇಳೋದ್ರಿಂದ ಪ್ರತಿದಿನ ಐದೂವರೆ ಆರು ಗಂಟೆಗೆ ಮನೆಗೆ ಹೋದ್ರೂ ಯಾವ ಆ ರಿಪೋರ್ಟ್ ಕೊಟ್ಟಿಲ್ಲ, ಈ ರಿ ಪ್ರತಿಯೊಂದು ವರದಿಯನ್ನು ತಲೆ ಅದು ಕೊರಿತಾನೇ ಇರ್ತದೆ ರಾತ್ರಿ ಹನ್ನೆರಡು ಗಂಟೆವರೆಗೂ.
ಅದು ವರದಿ ಕೊಟ್ಟಿಲ್ಲ, ಇದು ವರದಿ ಕೊಟ್ಟಿಲ್ಲ, ಇವರು ವಾಟ್ಸಪ್ಪಲ್ಲಿ ಹಾಕ್ಬಿಡ್ತಾರೆ. ಪ್ರತಿದಿನ ಮೊಬೈಲ್ ನೋಡಿ ನೋಡಿ ಕಣ್ಣುಗಳು ಹಾಳಾಗ್ತಾ ಇದೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಕಂದಾಯ ಇಲಾಖೆಯಲ್ಲಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಹೆಚ್ಚಿನ ಒತ್ತಡ ಇದೆ. ಆ ಇನ್ನು ಉಳಿದ ನೌಕರರಿಗೂ ಕೂಡ ವೈದ್ಯರ ಹತ್ರ ಕರ್ಕೊಂಡೋಗಿ ಇವತ್ತು ಚೆಕ್ ಮಾಡಿಸಿದ್ರೆ ಅರವತ್ತೆಂಟು ಪರ್ಸೆಂಟ್ ಜನಕ್ಕೆ ಬಿ ಪಿ ಶುಗರು ಪಾಸಿಟಿವ್ ಬರ್ತದೆ. ಆದ್ದರಿಂದ ದಯವಿಟ್ಟು ಸರ್ಕಾರ ಮಟ್ಟದಲ್ಲಿ ನಮಗೆ ಇದನ್ನು ಪರಿಶೀಲಿಸಿ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ನಾವು ಕೆಲಸ ಮಾಡಲಿಕ್ಕೆ ಸಿದ್ಧರಿದ್ದೇವೆ, ದಯವಿಟ್ಟು ಸೌಲಭ್ಯ ಕೊಡಿ. ಕೆಲಸ ಒಂದರ ಒಂದರಂದರೆ ಎರಡು ಪಟ್ಟು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳ್ತಾ ನಾನೊಂದೆರಡು ಮಾತನ್ನು ಮುಗಿಸ್ತೇನೆ.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.